ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಹೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶ ಮಾಡ್ತೀರಾ?
ನಾನು ಮುಗಿಸ್ಲಿ ಅವರು.
ಇವತ್ತು ಮಾನ್ಯ ಸದಸ್ಯರೇ, ಒಂದ್ ನಿಮಿಷ
ರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರೆಡ್ಡಿ.
ಏನಣ್ಣ
ಆಯ್ತು, ಒಂದ್ ಸೆಕೆಂಡ್, let him finish.
ಆ ಸಂದರ್ಭದಲ್ಲಿ
ಈಗ ಅವ್ರಿಗೆ ನಿನ್ನೆ ಮಾತಾಡ್ತೀರಿ,
ಇರೋದು ಅದು ನನ್ನ ಹಣೆ ಬರ ರೀ,
ಅಲ್ಲ, ಒಂದ್ ನಿಮಿಷ
ನಿನ್ನೆ ನೀವು ಮಾತಾಡಿದ್ರಿ.
ಅಲ್ಲ ನನ್ನ ಹಣೆ ಬರ ಅದನ್ನೇ ನಾನು ಅಲ್ಲ ಅಂತಿಲ್ಲ.
ಅಧ್ಯಕ್ಷರೇ, ಒಂದ್ ಸೆಕೆಂಡ್. ಅಲ್ಲಲ್ಲ ಅಲ್ಲಲ್ಲ, ನಾನೇನು ಮಾತಾಡಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ. ಇಲ್ಲಿ ಆಗಿರುವಂತದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲಾ ಸಿಬಿಐ ಕೇಸುಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸ್ಲಿ ಅದನ್ನು.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ. ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ, ಅಲ್ಲಲ್ಲ, ಒಂದ್ ನಿಮಿಷ ಇರಪ್ಪ.
ನಾನು ನಿಮ್ಮ ಬಗ್ಗೆ ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲ, ಕರೆಕ್ಟೇ.
ನೀವು ನಮ್ಮ ಸರ್ಕಾರನ, ನನ್ನ ಸರ್ಕಾರನ ಟೀಕೆ ಮಾಡಿದ್ರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ Nagendra, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನು ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮ್ನಲ್ಲಿ ನಾನು ಕೇಳಿದೆ. ಒಂದ್ ನಿಮಿಷ, ಒಂದ್
ಆಯ್ತು, ನೀವು ನೀವು ಮಾತಾಡ್ಬೇಡಿ ಅವ್ರೆ.
ನಾವು ನಿನ್ನೆ ಮಾತಾಡೋ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ನಿಮಿಷ, ನಾನು ಮಾತಾಡಿದ್ಮೇಲೆ ನೀನ್ ಮಾತಾಡು. ಅಲ್ಲ,
ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಮೌನವಾಗಿ ಹೇಳಿದ್ದೀನಿ.
ಅಲ್ಲ, ಒಂದೇ ನಿಮಿಷ ಅಷ್ಟೇ.
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಒಂದು ಅಲ್ಲ ನಾಗೇಂದ್ರ, ಒಂದು
ನಾನು ನೋಡಿ ಸಿಬಿಐ ನನ್ನ ಹಣೆ
ಜನಾರ್ದನ್ ರೆಡ್ಡಿ ಅವರೇ, ನೀವು
ನಿಮಿಷ ನಾನು ಮಾತಾಡ್ತೀನಿ.
ಬರೋದು,
ಅಲ್ಲಿ ಯಾಕೆ ನೋಡ್ತೀರಿ?
ನಾನು
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ
ಏನಿದೆ ಅದೇ ಪ್ರಾಬ್ಲಮ್ ಇಲ್ಲಿ. ಈ ಪ್ರಾಬ್ಲಮ್ ಹೇಗೆ ಸ್ಟಾರ್ಟ್ ಆಗುದು?
ಅಧ್ಯಕ್ಷರೇ, ಅಲ್ಲಲ್ಲ ಅಲ್ಲ,
ಅದಕ್ಕೆ ನನ್ನ ಹಣೆ ಬರೋದು.
ನಿಮ್ಮ ಕೆಲಸ
ನಾನು
ಅದು ನೀವು ಯಾರು ಕೂಡ
Nagendra ಅವರೇ, why are
Nagendra,
ತಪ್ಸಕ್ಕಾಗಲ್ಲ, ಆ ಭಗವಂತ ತಪ್ಪಿಸ್ಬೇಕು ಅದನ್ನ.
looking it? ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ನಾನು ಒಂದ್ ನಿಮಿಷ ಮಾತಾಡ್ತೀನಿ ನಾನು. ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಲ್ಲಿ ತಕೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ,
ಆಯ್ತು, ಕುತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ, ರೆಡ್ಡಿ ರಿಪಬ್ಲಿಕ್, ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ನಾನು ನಾಗೇಂದ್ರ ಒಂದ್ ನಿಮಿಷ, ನಾನ್ ಮಾತಾಡಿದ್ಮೇಲೆ ಮತ್ತೆ ಮಾತಾಡ್ ನೀನು.
ನಮ್ಮ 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 ಬೇಡಿಕೆ ಇಷ್ಟೇ ಇದೆ ಮಾನ್ಯ ಸದಸ್ಯರೇ. ನನಗೆ ಅವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಅಣ್ಣ ಒಂದ್ ನಿಮಿಷ
ಅವತ್ತೇನು ರಿಪಬ್ಲಿಕ್ ಆಫ್ ಬಳ್ಳಾರಿ, ಅಲ್ಲ ಅಧ್ಯಕ್ಷರೇ, ಏನಿಲ್ಲ, ನಾನೇನ್ ಜಾಸ್ತಿ ಇದು ಮಾತಾಡೋಕೆ ಹೋಗಲ್ಲ.
ಆಯ್ತು,
ಅವತ್ತೇನಾಗಿದೆ, ಆ ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಗಳಾಗಿರುವಂತದ್ದು.
ಹೇಳಿದೆ
ನನ್ನ ಮೇಲೆ ಇರುವಂತ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ ಸಿಬಿಐ ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಅಂದ್ರೆ ಅವತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗೋದಕ್ಕೆ ಮೂಲ ವ್ಯಕ್ತಿಗಳನ್ನ ಇವತ್ತು ನೀವೇ
ಅಧ್ಯಕ್ಷರೇ, ನನಗೆ ನಾನು ಅದ್ರ
ಆಯ್ತಪ್ಪ, ಅದು ಹೇಳಿದ್ರಲ್ಲ,
ನಿಮ್ ಜೊತೆಯಲ್ಲಿ
ಬಗ್ಗೆ ಚಕಾರ
ಅದನ್ನು ಗೊತ್ತಿದೆಲ್ಲ.
ಇಟ್ಕೊಂಡಿದ್ದೀರಿ.
ಎತ್ತಾ ಇಲ್ಲ,
ಆಯ್ತು,
ಇವತ್ತು ನಿಮ್ ಜೊತೆಯಲ್ಲಿ
ನನ್ನ ಕೇಸ್ಗಳ ಬಗ್ಗೆ ಅವ್ರ ಕೇಸ್ಗಳ ಬಗ್ಗೆ ನಾನು
ಓಕೆ ರೆಡ್ಡಿ ಅವರೇ,
ಒಂದು.
ಚಕಾರ ಎತ್ತಾ ಇಲ್ಲ.
ಎರಡನೇದು, ಅಲ್ಲ ಶ್ರೀರಾಮುಲು ಬಗ್ಗೆ, ಅಲ್ಲಲ್ಲ, ಶ್ರೀರಾಮುಲು ಪಾತಾಳದಲ್ಲಿದ್ರು ಕೂಡ ನಾಗೇಂದ್ರ ಒಂದ್ ನಿಮಿಷ ಇರು, ನಾಗೇಂದ್ರ ಒಂದ್ ನಿಮಿಷ ಇರು, ನಾನು ಹೇಳ್ತಾ
ನಾನು ಬಳ್ಳಾರಿಯ ಗಲಭೆಯನ್ನ ನಾನು ಬೆಳಕಿಗೆ ಚೆಲ್ತಾ ಇದ್ದೀನಿ. ರಾಜ್ಯದ ಜನಕ್ಕೆ ಈ ಸದನದಿಂದ ತಪ್ಪು ಮಾಹಿತಿ ಹೋಗ್ಕೂಡ್ದು. ಮಾನ್ಯ ಮುಖ್ಯಮಂತ್ರಿಯವರವರು ವಿರೋಧ ಪಕ್ಷದಾಗ ಆಗಿದ್ದಾಗ
ಆಯ್ತು.
ಇರೋದು ಕೇಳು
ಜನಾರ್ದನ್ ರೆಡ್ಡಿ ಅವ್ರು ತಾವು ಮಾತಾಡಿದ್ರೆ ಯಾಕೆ ಇಲ್ಲಿ ಫಿನಿಶ್ it off ಬೇಗ?
ಅವ್ರಿಗೆ ಏನೇನು ಅನಿಷ್ಟಗಳು ನಡೀತದೆ ಅಂತ ಹೇಳಿ ಅವ್ರಿಗೆ ಗೊತ್ತಲ್ಲಿ.
ಮತ್ತೆ ಮತ್ತೆ ಆಯ್ತು Nagendra, ಆಯ್ತು, ಮುಂದುವರ್ಸಿ, ಫಿನಿಶ್ it.
ಸಂಡೂರ್ಗೆ ಹೋದಾಗ ಅವ್ರಿಗೆ ಏನ್ ನಡೀತೆ ಅಂತ ಹೇಳಿ ಗೊತ್ತು ಅವ್ರಿಗೆ.
ಒಂದ್ ನಿಮಿಷ ಅಧ್ಯಕ್ಷರೇ. ಶ್ರೀರಾಮುಲು ಅವ್ರು ಹೇಳಿರೋದು ಸರ್ಕಾರ ಪಾರದರ್ಶಕವಾಗಿ ಇವತ್ತು ಮೂವರು ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಿದ್ದೀರಿ.
ಆಯ್ತು, ಅದು ಯಾಕೆ ಮಾತು ಚರ್ಚೆ ಇಲ್ಲಿ?
ಅಲ್ಲಲ್ಲ, ಯಾರು ಕೊಲೆ ಮಾಡಿದಾನೋ ಆ ಗನ್ಮ್ಯಾನ್ ಅರೆಸ್ಟ್
ಇಲ್ಲಿ ಏನ್ ಚರ್ಚೆ ಈಗ?
ಮಾನ್ಯ ಅಧ್ಯಕ್ಷರೇ, ನನ್ನ ಮಾತು
ಮಾಡಿದ್ದೀರಿ. ಆ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು?
ನಿನ್ನೆ ಅವ್ರು
ನಾನು ಮರ್ತು
ಆಯ್ತು, ಮತ್ತೆ ನೋಡುವ ಈಗ.
ಮಾತಾಡುವಾಗ
ಬಿಡ್ತೀನಿ, ಮರ್ತು ಬಿಡ್ತೀನಿ ಮತ್ತೆ ನಾನು.
ಅಲ್ಲ, ನೀವು ಇದು ಮಾಡ್ಕೊಡಿ, ಇವ್ರಿಗೆ ಮಾತಾಡಕ್ ಕೊಡಿ.
ಆಯ್ತು ರೆಡ್ಡಿ ಅವರೇ, let him finish.
Private
ಅವ್ರು
Nagendra,
ಗನ್ಮ್ಯಾನ್ಗಳನ್ನ
ಮಾತಾಡುವಾಗ ಯಾರಾದ್ರೂ ಮಾತಾಡಿ ಮತ್ತೆ
ಆಯ್ತು, ಫಿನಿಶ್ ಮಾಡಿ ನೀವು.
ಕೊಟ್ಟಿದ್ದಾರೆ.
ನಾಗೇಂದ್ರ ಮಾತಾಡಿ.
ಉತ್ತರ ಹೇಳ್ತಾರೆ.
ಅಲ್ಲ, ಪ್ರೈವೇಟ್ ಗನ್ಮ್ಯಾನ್ಗಳು ಅಧಿಕಾರ
ಆಯ್ತು, ಚರ್ಚೆ ಮಾಡ್ಲಿಕ್ಕೆ ಆಗ್ತದೆ ಇಲ್ಲಿ ಕೂತ್ಕೊಂಡು.
ಯಾರು ಹೇಳಿದ್ದು
ನಮ್ಮ
ಓಕೆ,
ಸದನದಲ್ಲಿ ಇವ್ರಿಗೆ
ರಾಜ್ಯದಲ್ಲಿ ಆ
ರೀ, ಸರ್ಕಾರದ ಬಗ್ಗೆ
ಮಾತಾಡಕ್
ಆಯ್ತು,
ಕಾನೂನು ಇದೆಯಲ್ಲ.
ಕೊಡಿ.
ಎಲ್ಲರೂ ಕೂತು
ಗೊತ್ತಾಗ್ಲಿ,
ಅವ್ರು
ಪ್ಲೀಸ್.
ಅಲ್ಲ,
ಮಾತಾಡುವಾಗ ಅವ್ರದ್ದೆಲ್ಲ ಕೇಳ್ಕೊಂಡಿದ್ದೀರಿ
ಯಾರು
ಆಯ್ತು, ಕೂತ್ಕೊಳ್ಳಿ ಅವ್ರೆ,
ನಿನ್ನೆ. ಈಗ
ಅತ್ಯಾಚಾರಕ್ಕೊಳಗಾದ್ರು, ಯಾರು
ಕೂತ್ಕೊಳ್ಳಿ.
ಇವ್ರಿಗೆ ಕೊಡಿ, ಮಧ್ಯೆ ಯಾಕೆ
ನೀವು ಕೂತ್ಕೊಳ್ಳಪ್ಪ,
ತಪ್ಪಿತಸ್ಥರಾಗಿದ್ರು ಅದು ಮುಗಿತು.
ಇವ್ರು ಮಾತಾಡ್ಬೇಕು?
ಪ್ರೈವೇಟ್
ಕೂತ್ಕೊಳ್ಳಿ.
ನಾನು ನಿಮ್ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ ನಾನು
ಗನ್ಮ್ಯಾನ್ಗಳನ್ನ
ಆಯ್ತು,
ಟೀಕೆ ಮಾಡ್ತಾ ಇಲ್ಲ.
ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡ್ ಬರೋದಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಅದೇ ನೀವು ಅವ್ರಿಗೆ ಯಾಕೆ ಕೇಳ್ತೀರಿ?
ತಪ್ಪು ಅಂತ ಹೇಳಿ ನಾವೇನ್
ಅವ್ರೆ
ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಹೇಳಿದ್ವಿ, ನಾವ್ ಹೇಳಿದ್ವಿ ಅದನ್ನ
ಅವ್ರಿಗೆ ನೀವೇನ್ ಕೇಳ್ತೀರಿ? ಅರೆ
ಅಲ್ಲ, ಯಾರು ಅಧಿಕಾರ
ನಾವು ಸರಿ ಅಂತ ಹೇಳಿಲ್ವಾ?
ನೀವು ಕೂತ್ಕೊಳ್ಳಿ ಈಗ.
ಕೊಟ್ಟಿದ್ದಾರೆ? ಇವಾಗ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಗನ್ಮೆನ್ ಕೊಲೆ ಮಾಡಿದ್ದಾನೆ.
ಆಯ್ತು, ಜನ ರೆಡ್ಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆ ಕೊಲೆ ಮಾಡಿದಾಗ ಆ ಗನ್ಮೆನ್ ಯಾರು ಇಟ್ಕೊಂಡಿದ್ದಾರೆ? ಅವ್ರು
ಆಯ್ತು, ಮತ್ತೆ ತನಿಖೆ ಆಗ್ತದೆ, ಮತ್ತೆ ನೋಡುವ ಈಗ.
ಸದಸ್ಯರೇ, ಮಾನ್ಯ
ಅಧ್ಯಕ್ಷರೇ,
ಇದನ್ನೆಲ್ಲ ಸುಮ್ಮನೆ ಯಾಕೆ ಮಾತಾಡ್ತೀರಿ ನೀವು?
ಜನಾರ್ದನ ಅಣ್ಣನವ್ರೆ, ಅಲ್ಲ, ನಾನು ಕೇಳ್ತೀನಿ,
ಮಾಡ್ತೀನಿ.
ಅಧ್ಯಕ್ಷರೇ, ಆ ಸಂಸ್ಕೃತಿ
ಅಲ್ಲ
ನಾನು ಅದನ್ನ ತಪ್ಪು
ಯಾಕೆ ಪ್ರಾರಂಭ ಮಾಡಿದ್ದು?
ಆಯ್ತು, ಪ್ಲೀಸ್ ಸಿಟ್ ಡೌನ್.
ಒಪ್ಪಬೇಕಂತ ಹೋಗ್ತಾ ಇಲ್ಲ.
ಆ ಸಂಸ್ಕೃತಿ ಯಾಕೆ ಪ್ರಾರಂಭ ಮಾಡಿದ್ದು?
ಅಧ್ಯಕ್ಷರೇ,
ಆಯ್ತು ಆಯ್ತು, ಅದು ಮತ್ತೆ ನೋಡುವ.
2008ರಲ್ಲಿ ಹಿಂದೆ ಮುಂದೆ
ನಾಗೇಂದ್ರ ಫಿನಿಶ್ ಮಾಡಿ,
ನಂದು
ಬ್ಲಾಕ್ ಕಲರ್ ತುಂಬಾ ಬರ್ತಾ ಇತ್ತು,
ಒಂದು ನಿಮಿಷ.
ಒಂದೇ ಕಳಕಳಿ,
ನಾಗೆ ಫಿನಿಶ್ ಮಾಡಿ.
ಅಲ್ಲಲ್ಲ
ಬರ್ತಾ ಇತ್ತು ವಿಧಾನಸೌಧ ಒಳಗಡೆ.
ನಂದು ಒಂದೇ ಕಳಕಳಿ.
ನಾನು ಒಂದು
ನಾನು
ಆ ಸಂಸ್ಕೃತಿ ಯಾರು
ಕ್ಲಾರಿಫಿಕೇಶನ್
ಅವರು ಯಾರೋ
ಪ್ರಾರಂಭ ಮಾಡಿದ್ದು?
ನೀವು ಆಯ್ತು, ಅವ್ರಿಗೆ ಯಾಕೆ ನೀವು ರಿಪ್ಲೈ ಕೊಡ್ತೀರಿ?
ಮಾಡಿದ್ದನ್ನ ಸರಿ ಅಂತ ಹೇಳಿ ಹೇಳ್ತಾ ಇಲ್ಲ.
ಅಲ್ಲ ಅಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ನಾನು ಕೊಡ್ತೀನಿ.
ನಾನು ನಮ್ಮ ಪಕ್ಷದ ಮೇಲೆ, ನಮ್ಮ ಸರ್ಕಾರದ ಮೇಲೆ
ಬೇರೆ ರೆಡ್ಡಿ ನೀವು ಮಾತಾಡಿ, ಯಾಕೆ ಸುಮ್ಮನೆ ಮತ್ತೆ ಮತ್ತೆ ಮಾತಾಡ್ತೀರಿ?
ಅಲ್ಲ, ಒಂದೇ ಕ್ಲಾರಿಫಿಕೇಶನ್, ಒಂದ್ ನಿಮಿಷ ಅಧ್ಯಕ್ಷರೇ.
ಗಂಭೀರವಾದಂತ ಒಂದು ಆಪಾದನೆ ಮಾಡಿದ್ದಾರೆ ಅವರು. ಇಲ್ಲಿ ಇಲ್ಲ,
ಇವತ್ತು
ಆಯ್ತು, ಮುಂದಕ್ಕೆ ಹೋಗ್ಲಿ,
ಈ ಸರ್ಕಾರ ಕೊಳ್ಳಗಡಕ ಸರ್ಕಾರ,
ಅಧ್ಯಕ್ಷರೇ, ಇವತ್ತು ಶ್ರೀರಾಮುಲು ಅವರು
ಮುಂದಕ್ಕೆ ಹೋಗ್ಲಿ.
ನಮ್ಮ ನಮ್ಮ ಈ ಸರ್ಕಾರ ಯಾರಿಗೂ ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವಂತ ವಿಚಾರವನ್ನು ಹೇಳಿದಾರಲ್ಲ.
ಇವತ್ತು ಅಲ್ಲ ಪಾತಾಳದಲ್ಲಿದ್ರು ಕೂಡ ಹುಡುಕಿ ಹುಡುಕಿ ಬರ್ತೀನಿ ಅಂತ ಹೇಳಿ ಅವರು. ಅಲ್ಲಲ್ಲ,
ಆಯ್ತು,
ಯಾಕಾರ ಒಬ್ರಿಗೆ ಅವಕಾಶ ಕೊಡಿ.
ಅಲ್ಲ, ನಾನು
ಏ ಸುಮ್ಮನೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ಅವರು
ಏನು ಬಿಡ್ರಿ
ಅಲ್ಲ,
ಸರಿಪಡಿಸಿ ಬಿಟ್ಟು ಬೆಂಕಿ ಹಾಕಿ
ನನಗೆ ಅವಕಾಶ
ಎಂತದಿದು ನಿಮ್ದು?
ಬೇಕಂತ ನಿಮ್ಗೆ.
ಕೊಟ್ಟಿದ್ರೆ ನಾನು ಮಾತಾಡ್ಬಿಡ್ತೇನೆ.
ನಾನು ಒಂದೇ ಒಂದು ಕ್ಲಾರಿಫಿಕೇಶನ್, ಒಂದೇ ಕ್ಲಾರಿಫಿಕೇಶನ್, ಅಲ್ಲ,
ಆಯ್ತು, ಸಮಯ ಕೂತ್ಕೊಳ್ಳಿ,
ಅವ್ರು ಮಾತಾಡಿ ಮುಗ್ದಿದೆ.
ಒಂದೇ ಕ್ಲಾರಿಫಿಕೇಶನ್
ಕೂತ್ಕೊಳ್ಳಿ ರೆಡ್ಡಿ ಅವರೇ,
ಅವ್ರು ಮಾತಾಡಿ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಒಂದೇ ಒಂದು ಕ್ಲಾರಿಫಿಕೇಶನ್,
ಆಯ್ತು, ಕೂತ್ಕೊಳ್ಳಿ ನೀವು ರೆಡ್ಡಿ
ಅವ್ರು ಹೇಳಿ ಮುಗಿಸ್ಲಿ.
ನಾನು ಒಂದೇ
ಅವರೇ.
ನೀವು ಮಾತಾಡಾಗಿದೆ, ಅವ್ರು ಕೊಡಿ ಅವ್ರಿಗೆ.
ಕ್ಲಾರಿಫಿಕೇಶನ್ ಅಲ್ಲ, ನಾಗೇಂದ್ರ ಅವ್ರು ಹೇಳ್ದಾಗೆ ಒಂದೇ ಕ್ಲಾರಿಫಿಕೇಶನ್ ಅಧ್ಯಕ್ಷರೇ, ಶ್ರೀರಾಮುಲು ಅವರು ಪಾತಾಳದಲ್ಲಿದ್ರು ಕೂಡ ಭರತ್ ರೆಡ್ಡಿ ಅವರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿಲ್ಲ.
ಸುಮ್ಮನೆ ಇಲ್ಲಿ ಅವರು ಇದು ಮಾಡಿದ್ರೆ ನಿಮ್ಮ ಮೇಲೆ ಬೇರೆ.
ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ.
ಆಯ್ತು, ಮತ್ತೆ ನೋಡುವ, ಇಲ್ಲಿ ಚರ್ಚೆ ಮಾಡ್ರೆ ಆಗ್ತಾ ಇದ್ದಾನೆಲ್ಲ, ಏನ್ ಮಾತಾಡ್ತೀರಿ ನೀವು?
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷ, ಪೊಲೀಸರು ಸರ್ಕಾರ ಅಲ್ಲ
ಏನ್ ಹುಡುಕ್ತಾರೆ ಸ್ವಾಮಿ? ಎಲ್ಲಿ ಹುಡುಕ್ತಾರೆ? ಅವನು ಜೀವಂತ, ಅವನು ಅಲ್ಲ, ಅವನು
Wait ಒಂದ್ ಸೆಕೆಂಡ್ Nagendra, ವೇಟ್.
ಅಲ್ಲ, ಒಂದ್ ನಿಮಿಷ
ಆಯ್ತಪ್ಪ, ನೀವು ಕೂತ್ಕೊಳ್ಳಿ.
ಎಷ್ಟು ಆಯುಷ್ಯ ಇದೆ ಅಷ್ಟು
ಒಂದ್ ಸೆಕೆಂಡ್
ಅಲ್ಲ,
ಬದುಕಿರ್ತಾನೆ, ಅವನು ಎಲ್ಲೋ ಇದ್ದೇ ಇರ್ತಾನೆ ಅವನು.
ನಾಗೇಂದ್ರ, ನಾಗೆ ಒಂದ್ ಸೆಕೆಂಡ್.
ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ರೆಡ್ಡಿನ ಬಂಧನ ಮಾಡದೆ ಹೋದ ಪಕ್ಷದಲ್ಲಿ, ಯಾಕಂದ್ರೆ ಭರತ್ ರೆಡ್ಡಿ ಗನ್ಮ್ಯಾನ್ಗಳೇ ಕೊಲೆ ಮಾಡಿರೋ ಕಾರಣ ಭರತ್ ರೆಡ್ಡಿನ ಅರೆಸ್ಟ್ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಾನು ನಮ್ಮ ಅಧಿಕಾರ ಬಂದ ಮೇಲೆ ಎಲ್ಲಿ ಪಾತಾಳದಲ್ಲಿ ಬಚ್ಚಿದ್ರು ಕೂಡ ಹುಡುಕಿ ಹುಡುಕಿ ಇಟ್ಕೊಂಡು ಬರ್ತೀವಂತ ಅವ್ರು ಹೇಳಿರೋದು.
ಶ್ರೀನಿವಾಸ್
ಅಷ್ಟೇ ಆಗ್ಲಿ, ನೀನು ತಪ್ಪು ಮಾಹಿತಿ ಕೊಡ್ಬೇಡ.
ಕೂತ್ಕೊಳ್ಳಿ, ಶ್ರೀನಿವಾಸ್ ಕೂತ್ಕೊಳ್ಳಿ.
ಸದನಕ್ಕೆ ಶ್ರೀರಾಮುಲು ಅವ್ರ ಬಗ್ಗೆ ನೀನ್ ತಪ್ಪು ಮಾಹಿತಿ
ನಾನು ಸದಸ್ಯರಿಗೆ ನೋಡಿ,
ಆಯ್ತು, ಮುಗಿಸ್ಲಿ ಅವರು, ಮುಗಿಸ್ಲಿ ಅವ್ರು.
ಕೊಡ್ಲಿಕ್ಕೆ ಹೋಗ್ಬೇಡ.
ನೀವು ಶ್ರೀರಾಮುಲುವರ ಬಗ್ಗೆ
ನೀನು ವಾಲ್ಮೀಕಿ
ನಾಗೇಂದ್ರ
ನಾನು
ಬ್ಯಾನರ್ನ ಹಿಂಗ ಹರಿದ್ರು ಅಂತ ಹೇಳ್ತಾ ಇದೆಯಲ್ಲ, ಶ್ರೀರಾಮುಲು ವಾಲ್ಮೀಕಿ ನಾಯಕ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮುಲು ಮುಂದೆ ನಿನ್ನ ಜೀವನದಲ್ಲಿ ನೀನ್ 100 ಜನ್ಮ ಎತ್ತಿದ್ರು ನೀನ್ ಬರೋದೇ ಇಲ್ಲ.
ಮುಗಿಸ್ಲಿ ಅವರು. ಆಯ್ತು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್
ನೀನ್ ಶ್ರೀರಾಮುಲು
ಜನ ರೆಡಿ ಕೂತ್ಕೊಳ್ಳಿ.
ನೀನ್ ಸಮಾನ ಅಲ್ಲ ನೀನು.
ರೆಡ್ಡಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ಶ್ರೀರಾಮುಲು ಕೂಡ ನೀನ್ ಸಮಾನ ಆಗಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ ನೀವು. ಆಯ್ತು,
ಏ ನೀನು ಗೆದ್ದಿದ್ದಿ, ಅದ್ರ ಬಗ್ಗೆ ನೀನ್ ಯಾಕೆ ಮಾಡ್ತಾ ಇದ್ದಿ? ನಾಳೆ ನೀನ್ ಗೆಲ್ತಿ ಬಾ ನೀನು.
ಕೂತ್ಕೊಳ್ಳಿ.
ಅಲ್ಲ, ನಾಳೆ ನೀನ್ ಬಾ ನೀನು.
ನಾಗೇಂದ್ರ,
ನಾಳೆ ನಾನ್ ನೋಡ್ತೀನಲ್ಲ ನೀನು 25ನೇ ಎಲೆಕ್ಷನ್ ನೀನ್ ಏನಾಗ್ತೈತೆ ನೀನ್ ನೋಡ್ತೀನಿ ನಾನು ಬಾ.
ನಾಗೇಂದ್ರ ಕೂತ್ಕೊಳ್ಳಿ. ಏನಿಲ್ಲ, ಏನ್ರಿ ಓಡರ್ ನೀವು?
ಆಲ್ರೆಡಿ ಜನ ನೀನು ವಾಲ್ಮೀಕಿ ಹಗರಣ 187 ಕೋಟಿ ತಿಂದು ಇವತ್ತು ನೀನು ಅಲ್ಲ
ಈಗ
ನಿಮ್ ಕೈಗೆ
187 ಕೋಟಿ ವಾಲ್ಮೀಕಿ
ನಾಗೇಂದ್ರ
ನೀವು
ಒಂದ್ಸಲ ಇರ್ಬೋದು,
ನೀನು
ಗೆದ್ದು ಬನ್ನಿ.
ನೀವು ಕೂತ್ಕೊಳ್ಳಿ, ಏನ್ ಮಾತಾಡ್ತೀರಿ
ಅಲ್ಲ, 187 ಕೋಟಿ
ನಿಮ್ ಕಡೆ ಇದೆ, ನನ್ ಜನದ
ನೀವು?
ವಾಲ್ಮೀಕಿ ಹೆಸರಲ್ಲಿ
ಕಡೆ ಇದೆ.
ನಾಗೇಂದ್ರ ಅವರೇ, ಆಯ್ತಪ್ಪ, ಕೂತ್ಕೊಳ್ಳಿ.
ಏನ್ ಮಾತಾಡ್ತೀನಿ ನೀನು ವಾಲ್ಮೀಕಿ ಬ್ಯಾನರ್ ಬಗ್ಗೆ ನೀನು?
ಆಯ್ತು, ಅವ್ರು ಸಮಾಧಾನ ಮಾಡಿ, ನೀವು ಸಮಾಧಾನ ಮಾಡಿ.
ಅಲ್ಲ,
ನೀವು ಗೆದ್ದು ಬನ್ನಿ.
ನೀವು ಕೂತ್ಕೊಳ್ಳಿ ಅಲ್ಲ,
187 ಕೋಟಿ ಹಣ ನೀನು ಲೀಡರ್ ವಾಲ್ಮೀಕಿ ಬಗ್ಗೆ ಮಾತಾಡ್ತೀನಿ.
ವೈಯಕ್ತಿಕ ವೈಯಕ್ತಿಕ ಬಗ್ಗೆ ನೂರು
ಒಂದ್ ಸೆಕೆಂಡ್
ಇವತ್ತು ವಾಲ್ಮೀಕಿ
ಹೇಳ್ಕೋಬಹುದು ನಾನು.
ಪ್ಲೀಸ್ ಪ್ಲೀಸ್ ಮಾತಾಡಬೇಡಿಯಪ್ಪ.
ಹಗರಣದಲ್ಲಿ ಶಿವಮೊಗ್ಗದಲ್ಲಿ ಒಬ್ಬನು ಸಾಯ್ತಾನೆ.
ಒಂದ್ ಸೆಕೆಂಡ್
ಅಲ್ಲ, ವಾಲ್ಮೀಕಿ ಹಗರಣದಲ್ಲಿ
ನಾಗೇಂದ್ರ ನಾಗೇಂದ್ರ ಏನಪ್ಪ ಏನು ಸೀನ್
ಅಲ್ಲ ಅಧ್ಯಕ್ಷರೇ, ಅಲ್ಲ ಮಾತಾಡ್ತೀನಿ. ಅಲ್ಲ ಅಧ್ಯಕ್ಷರೇ,
ಕೂತ್ಕೊಳ್ಳಿ ನಾಗೇಂದ್ರ, ಕೂತ್ಕೊಳ್ಳಿ ನಾಗೇಂದ್ರ,
ಒಂದ್ ಮಾತನ್ನ ಹೇಳ್ತಾ ಇದ್ದೀನಿ.
ಅಲ್ಲ ಅಧ್ಯಕ್ಷ, ಯಾವ ಅಧ್ಯಕ್ಷರೇ, ನಾನು
ಇಬ್ಬರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಮೈಕ್
ಅಲ್ಲ, ನೀವು
ವೈಯಕ್ತಿಕ
ನೀವು ಕೂತ್ಕೊಳ್ಳಿ.
ನಾನು ಮಾತಾಡ್ತೀನಿ.
ಟೀಕೆಗೆ ನಾನು ಹೋಗ್ತಾ ಇಲ್ಲ, ವೈಯಕ್ತಿಕ ಟೀಕೆಗೆ ಹೋಗ್ತಾ ಇಲ್ಲ.
ಸಿಟ್
ಅಲ್ಲ, ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ
ಕೂತ್ಕೊಳ್ಳಿ ಅಂತ ಹೇಳ್ತೇನೆ ನಾನು. ಸಿಟ್
ನಾನು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀನಿ,
ಅಧ್ಯಕ್ಷ. ಅಲ್ಲ, ನಾನು ಕೇಳ್ತೀನಿ, ಅವ್ರು ಮಾತಾಡಿದ ಮೇಲೆ ಮತ್ತೆ
ನಾನು ಕೂತ್ಕೊಳ್ಳಿ ಅಂತ ಕೂತ್ಕೊಳ್ಳಿ, ಮಾತಾಡ್ಬೇಡಿ.
ಸಮರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ನನಗೂ ಮಾತಾಡ್ಲಿಕ್ಕೆ ನೀವು ಅವಕಾಶ ಕೊಡ್ಬೇಕು.
ನಮ್ಮ ಪಕ್ಷದ
ಆಯ್ತಪ್ಪ, ಸರಿ ಬರ್ತೀನಿ ಹೋಗಿ.
ಅದರಲ್ಲಿ ತಪ್ಪು ಯಾರು ಅಂತ
ಮೊನ್ನೆ ಮಾತಾಡಪ್ಪ, ಕೂತ್ಕೊಳ್ಳಿ ಸಿಡ, ಕೂತ್ಕೊಳ್ಳಿ. ಈಗ ನೀವೀಗ ಕೂತ್ಕೊಳ್ಳಿ, ಯಾಕೆ ನೀವು ಮಾತಾಡ್ತೀರಿ?
187 ಕೋಟಿ ವಾಲ್ಮೀಕಿ ಹಗರಣದಲ್ಲಿ ಲೂಟಿ ಮಾಡಿರುವವನು
187 ಕೋಟಿಯಲ್ಲಿ
ನಾಗೇಂದ್ರ ಕೂತ್ಕೊಳ್ಳಿ.
ಅವರು ವಾಲ್ಮೀಕಿ ಬಗ್ಗೆ ಮಾತಾಡ್ತಾನ?
187 ಕೋಟಿ ರಿಕವರಿ ಆಗಿದೆ.
ಸರಿ, ಅಂಶ
ಅದು ಎಲ್ಲಿಂದ ಹೋಗಿದೆ ಅಂತ ಹೇಳಿ ನಿಮಗೂ ಗೊತ್ತಲ್ಲ.
ಅಲ್ಲ, 187 ಕೋಟಿ ಲೂಟಿ ಮಾಡಿರುವಂತವನು, 187 ಕೋಟಿ ಲೂಟಿ ಮಾಡಿರುವಂತವನು ಇವತ್ತು ನನ್ನ ಮೇಲೆ ಸಿಬಿಐ ಕೇಸ್ಗಳು ಆಗೋದಕ್ಕೆಲ್ಲ ಕಾರಣ ಆಗಿರುವಂತವನು ಇವತ್ತೇನ್ ಮಾತಾಡ್ತಾನೆ?
ಜನಾರ್ದನ್ ರೆಡ್ಡಿ ಅವರು ಕೂತ್ಕೊಳ್ಳಿ. ನೋಡಿಯಪ್ಪ, ಒಂದ್ ಸೆಕೆಂಡ್ ನೋಡಿ. ನಾಗೇಂದ್ರ ಅವರೇ ಕೂತ್ಕೊಳ್ಳಿ, ನೋಡಿ ನೋಡಿ ಜನಾರ್ದನ್ ಕೂತ್ಕೊಳ್ಳಿ. ಈಗ
ಅಲ್ಲ, ಅವನು ಭರತ್ ರೆಡ್ಡಿನ ಸಮರ್ಥಿಸ್ಕೊಡೋದಕ್ಕೆ ನೀನು ಇವತ್ತು ಮಾತಾಡ್ತೀಯ.
ಒಂದ್ ಸೆಕೆಂಡ್ ಅಪ್ಪ, ಒಂದ್ ಸೆಕೆಂಡ್.
ಭರತ್ ರೆಡ್ಡಿ ಬಗ್ಗೆ ನಾನು ಒಪ್ಪಿದ್ದೆ ನಾನು.
ಅಲ್ಲಿ ಹೋಗಿ ಸಮಾಧಾನ ಮಾಡಿಬಿಟ್ಟು ನೀವು ಇಲ್ಲಿ ಯಾಕೆ ಮಾತಾಡ್ತೀರಿ?
ಭರತ್ ರೆಡ್ಡಿ ಅಲ್ಲ ಇಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷ ಇದು.
ಈ ಮೀಡಿ ಕೀಪ್ ನಾಗೇಂದ್ರ
ಭರತ್ ರೆಡ್ಡಿ ಅಲ್ಲ ಇಲ್ಲಿ, ಭರತ್
ಅದೇ ಪ್ರೈವೇಟ್ ಗನ್ಮೆನ್ಗಳು
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ರೆಡ್ಡಿ ಅಲ್ಲ. ನಮ್ಮ
ಇಟ್ಕೊಂಡು ಮನೆಗಳ
ಅವ್ರು ಸಮಾಧಾನ ಮಾಡಿ ಅಲ್ಲಿ ಹೋಗಿ.
ಸರ್ಕಾರದ ಮೇಲೆ ತಾವು ಗಂಭೀರವಾದಂತಹ ಆಪಾದನೆ ಮಾಡಿದ್ದೀರಿ ನೀವು
ಮೇಲೆ ಬಂದು ಗುಂಡು ದಾಳಿ ಮಾಡಿ ಪೆಟ್ರೋಲ್ ಬಾಂಬ್ಗಳು ಹಾಕಿದ್ರೆ
ಪ್ಲೀಸ್ ಅವ್ರು ಕೂತ್ಕೊಳ್ಳಿ
ನಮ್ಮ
ನಿನಗೆ
ಸರ್.
ಸರ್ಕಾರದ ಮೇಲೆ.
ಕಾಂಗ್ರೆಸ್ ಪಕ್ಷನ
ನನಗೆ ಭರತ್ ರೆಡ್ಡಿ ಅಂದ್ರೆ ನನ್ನ ತಮ್ಮಲ್ಲ, ಅಣ್ಣ ಅಲ್ಲ, ಅವ್ನು ನಮ್ಮ
ನಾಗೇಂದ್ರ, ನಾಗೇಂದ್ರ, ಜನಾರ್ದನ್ ರೆಡ್ಡಿ ಅವರೇ, ಜನ ನೋಡಿ, ಒಂದ್ ಸೆಕೆಂಡ್,
ಅಲ್ಲ, ಇಂಥವ್ರನ್ನ ಸಮರ್ಥನೆ ಮಾಡ್ತೀರಿ
ಮಾತಾಡಕ್ ಹೋಗ್ಬೇಡಿ,
ಒಂದ್ ಸೆಕೆಂಡ್, ಕೂತ್ಕೊಳ್ಳಿ.
ಅಧ್ಯಕ್ಷರೇ? ಅಲ್ಲ,
ಅಲ್ಲ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಾನು
ನಾನು ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು
ನಾವು ಸಿಟ್ ಆಯ್ತು,
ಶಾಂತಿ ರೀತಿಯಿಂದ ನಾನು
ಮಾತಾಡ್ತಾ ಇಲ್ಲ.
ಕೂತ್ಕೊಳ್ಳಿ. ಈಗ
ನಾನು
ಹೇಳಿದ್ದೀನಿ, ನಾನು ಶಾಂತಿ
ನೀವು
ಯಾವತ್ತೂ ಕೂಡ ಇಲ್ಲಿ
ರೀತಿಯಿಂದ ಅವ್ರಿಗೆ
ಕೂತ್ಕೊಳ್ಳಿ.
ಪಾರ್ಟಿನೂ ತಗೊಂಡ್ ಬರಬೇಡ ನೀನು.
ಆಯ್ತು, ಒಂದ್ ಸೆಕೆಂಡ್,
ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೆ.
ಅಂದ್ರೆ ಇವತ್ತು ಪೆಟ್ರೋಲ್ ಬಾಂಬ್ಗಳು ಹಾಕಿ ಪ್ರೈವೇಟ್ ಗನ್ಮೆನ್ ಗಳಿಂದ ಫೈರಿಂಗ್ ಮಾಡಿ ನಿಮ್ಮ ಕಾರ್ಯಕರ್ತರು ಸತ್ತಿದ್ರು ಕೂಡ ನೀನ್ ಸಮರ್ಥನೆ ಮಾಡ್ಕೊಂತೀಯ ಅಂತಂದ್ರೆ
ನೀವು ಕೂತ್ಕೊಳ್ಳಿ. ಈಗ ಒಂದ್ ಸೆಕೆಂಡ್, ಯಾಕೆ ಮಾತಾಡ್ಬೇಡಿ. ಈಗ ಕೂತ್ಕೊಳ್ಳಿ, ಮೈಕ್ ಆಫ್ ಮಾಡಿ, ಅಲ್ಲಿ ಮಾತಾಡ್ಬೇಡಿ. ಆಯ್ತು, ನೀವೀಗ
ನಾನು ಸಮರ್ಥನೆ ಮಾಡು.
ಏನರ್ಥ? ಯಾವ ಸಂದೇಶ?
ಈಗ ನಾನು ಹೇಳಿ ಕೇಳಿ. ಆಯ್ತು, ಸಿಕ್ ಕೂತ್ಕೊ ನಾಗೇಂದ್ರ. ಆಯ್ತಪ್ಪ, ನೀವು ಕೂತ್ಕೊಳ್ಳಿ. ನಾಗಸ್ವಾಮಿ ಅವರೇ ಕೂತ್ಕೊಳ್ಳಿ. ಎಲ್ಲ ಸಮಾಧಾನ. ಒಂದ್ ಸೆಕೆಂಡ್, MB Patil ಅವರು ಪ್ಲೀಸ್. ಆಯ್ತು, ಬೇಡ, ಪ್ಲೀಸ್ ಕೂತ್ಕೊಳ್ಳಿ, ಪ್ಲೀಸ್ ನೀವು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಯಾಕೆ? ಒಂದ್ second, ಒಂದ್ second, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.